ಸಾಗರ ಕ್ಷೇತ್ರ ಮತ್ತು ಹೊಸನಗರ ಕ್ಷೇತ್ರ, ಸಾಗರ ಇವತ್ತು ಬಹಳ ದೊಡ್ಡ ಮಟ್ಟಕ್ಕೆ ಇವತ್ತು ಪ್ರವಾಸಿಗರನ್ನ ಆಕರ್ಷಣೆ ಮಾಡುವಂತ ಒಂದು ಕ್ಷೇತ್ರವಾಗಿ ಬೆಳೆದಿದೆ ಬಂಧುಗಳೇ. ಇವತ್ತು ಇಡೀ ರಾಜ್ಯದ ಜನ ಇವತ್ತು ದಂಡು ದಂಡಾಗಿ ಹೆಚ್ಚೆಚ್ಚಾಗಿ ಸಾಗರಕ್ಕೆ ಬಂದು ಇಳಿತಿರೋದು ನೀವೆಲ್ಲರೂ ನೋಡ್ತಾರೆ. ಒಂದು ರೈಲ್ವೆ ಸ್ಟೇಷನ್ ಇಂದ ಬರುವಂತದ್ದು, ಇನ್ನು ಕಾರ್ ಮೂಲಕ ಬರುವಂತವ್ರು, ಬಸ್ ಮೂಲಕ ಬರುವಂತದ್ದು, ವಿಮಾನದಿಂದ ಬರುವಂತದ್ದು. ಇವತ್ತು ಸಿಗಂದೂರು ಇರ್ಬೋದು, ಇಲ್ಲಿಂದ ನಮ್ಮ ಇಲ್ಲಿ ಸ್ಥಳೀಯ ಇರುವಂತಹ ಸ್ಥಳಗಳಿರ್ಬೋದು, ಜೋಗ್ ಫಾಲ್ಸ್ ಇರ್ಬೋದು, ಅಲ್ಲಿಂದ ಮುರುಡೇಶ್ವರಿಗೆ ಹೋಗೋರು ಇಲ್ಲಿಂದೆಲ್ಲ ಬಂದೇ ಹೋಗ್ತಾ ಇದ್ದಾರೆ. ಹಾಗಾಗಿ ಇಡೀ ಸಾಗರ ಕ್ಷೇತ್ರದಲ್ಲಿ ಶನಿವಾರ, ಭಾನುವಾರ, ಇತರೆ ದಿನದಲ್ಲಿ ಯಾವ ಲಾಡ್ಜ್ಗಳಲ್ಲೂ ರೂಮ್ ಸಿಗಲ್ಲ, ಎಲ್ಲೂ ಹೋಟೆಲ್ಗಳಲ್ಲೂ ಸಹ ಸರಿಯಾಗಿ ನಮ್ಗೆ ತಿಂಡಿ ಕೊಡಕ್ಕಾಗಲ್ಲ ಅಂತ ಹೋಟೆಲ್ಗಳು ಹೇಳ್ತಾರೆ. ಅಂತ ಸಾಗರವನ್ನ ನಾವು ಅಭಿವೃದ್ಧಿ ಪಥದಲ್ಲಿ ಮಾಡಬೇಕು, ಚೆನ್ನಾಗಿ ಕಾಣಿಸ್ಬೇಕು. ಪ್ರವಾಸಿಗರು ಬಂದಂತ ಸಂದರ್ಭದಲ್ಲಿ ಸ್ವಚ್ಛತೆ ಮತ್ತು ಈ ನಗರವನ್ನ ಅಚ್ಚುಕಟ್ಟಾಗಿ ಮಾಡುವ ಒಂದು ದೃಷ್ಟಿಯಲ್ಲಿ ಇವತ್ತು ಕೆಲಸ ಮಾಡಬೇಕಾಗಿದೆ. ಅದರಿಂದ ನನ್ನ ಸರ್ಕಾರ ಬಂದು ಈಗ ಎರಡನೇ ವರ್ಷ ಪೂರೈಸ್ತಾ ಇದೆ. ಈಗಾಗಲೇ ನಗರ ಕೆಲವು ರಸ್ತೆಗಳಿಗೆ ಈಗ ಆದ್ಯತೆ ನಾನು ಕೊಟ್ಟಿದ್ದೀನಿ. ಎಲ್ಲಾ ರಸ್ತೆಗಳಿಗೂ, ಸಾಗರದ ಪ್ರಮುಖ ರಸ್ತೆಗಳನ್ನೆಲ್ಲ ಅಗಲೀಕರಣ ಮಾಡ್ಬೇಕನ್ನೋದಕ್ಕೆ ಚಾಲನೆಯನ್ನು ಕೊಟ್ಟಿದ್ದೀನಿ. ಈಗಾಗಲೇ ನಮ್ಮ ಕೆಳದಿ ರಸ್ತೆ ಇರ್ಬೋದು, ಈ ಕಡೆ ಹೊಸನಗರ ರಸ್ತೆ ಇರ್ಬೋದು, ಇನ್ನು ನಮ್ಮ ಊರಿನ ಇರುವಂತ ಮಾರ್ಕೆಟ್ ರಸ್ತೆ ಹಲವಾರು ವರ್ಷಗಳಿಂದ ಅದು ಹಾಗೆ ಬಿದ್ದು ಅದೇನೂ ಇದು ಮಾಡಕ್ಕಾಗುವಂತ ರಸ್ತೆನೂ ಸಹ ಈಗಾಗಲೇ ಇವತ್ತು DC ಆಫೀಸಲ್ಲಿ ಇವತ್ತು ಮೀಟಿಂಗ್ ಇದೆ. ಅದ್ರ ಬಗ್ಗೆನೆ ಮೊನ್ನೆ DC ಅವರ ಹತ್ರ ನಾನೇ ಸ್ವತಃ ಹೋಗಿ ಇದು ಇಮಿಡಿಯೇಟ್ಲಿ ನನಗೆ ಮಾಡ್ಕೊಡ್ಬೇಕಂತ ಹೇಳಿ DC ಅವರು ಇವತ್ತು ಮೀಟಿಂಗ್ ಕರೆದಿದ್ದಾರೆ. ಇದು ತಕ್ಷಣ ಅದನ್ನು ಸಹ ನಾವು ಬೇಗ ಆದಷ್ಟು ಬೇಗ ಮುಗಿಸಿ ಸಾಗರ ಸಿಟಿಯನ್ನ ಸುಂದರವಾದಂತ ಸಿಟಿ ಮಾಡ್ಬೇಕನ್ನೋ ನಮ್ಮ ಉದ್ದೇಶನ ಈಡೇರಿಸುವಂತ ಆಗ್ಬೇಕು. ಹೈವೇದು ಈಗಾಗಲೇ ಕೆಲಸ ಪೂರ್ತಿ ಕ್ಲಿಯರ್ ಆಗ್ತಾ ಇದೆ, ಅದನ್ನು ಸಹ ಮಾಡ್ಲಿಕ್ಕೆ ರೆಡಿ ಆಗಿದ್ದಾರೆ. ಇನ್ನೊಂದು ಸ್ವಲ್ಪ ದಿವಸದಲ್ಲಿ ನಾವು ಅದನ್ನು ಸಹ ಮುಕ್ತಾಯ ಮಾಡ್ಕೊಡ್ಲಿಕ್ಕೆ ತಯಾರಿದ್ದೀವಿ. ಒಟ್ಟಿನಲ್ಲಿ ಅದೊಂದೇ ಅಲ್ಲ, ಸಾಗರ ಸಿಟಿಯಲ್ಲೂ ಸಹ ನನ್ನ ಉದ್ದೇಶ ಸಾಗರದ ಎಲ್ಲಾ ವಾರ್ಡ್ಗಳಲ್ಲೂ ಪಾರ್ಕ್ ಆಗ್ಬೇಕು, ಆಮೇಲೆ ಫುಡ್ ಕೋರ್ಟ್ ಆಗ್ಬೇಕು. ಬಹಳ ನಮ್ಮ ಯೋಜನೆಗಳು ಬಹಳ ಎಲ್ಲ ಇದಾವು. ಅದಕ್ಕೆ ಈ ಹೋದ ವರ್ಷ ನಮಗೆ ಬಂದಂತ ಅನುದಾನದಲ್ಲಿ ಫುಡ್ ಕೋರ್ಟಿಗೂ ದುಡ್ಡು ಕೊಟ್ಟಿದ್ದೀನಿ, ರಸ್ತೆಗಳಿಗೂ ದುಡ್ಡು ಕೊಟ್ಟಿದ್ದೀನಿ. ಗುತ್ತಿಗೆದಾರರು ಒಂದಿಷ್ಟು ಜನ ನಮಗೆ ಸರಿಯಾಗಿ ಕೈ ಕೊಟ್ರು ನಮಗೆ. ಅದರಿಂದ ಅವರಿಗೆಲ್ಲ ಎಚ್ಚರಿಕೆ ಕೊಟ್ಟು ಬೇರೆ ಗುತ್ತಿಗೆದಾರರಿಗೆ ನಾವು ಸದ್ಯ ಆದೇಶ ಮಾಡಿದ್ದೀವಿ. ಒಟ್ಟಿನಲ್ಲಿ ಮಾಡ್ಬೇಕು. ನಗರೋತ್ಥಾನದಲ್ಲಿ ಇದೆ, ಸ್ಪೆಷಲ್ ಗ್ರಾಂಟ್ ಅಲ್ಲಿ ಇದೆ, ಬೇರೆ ಬೇರೆ ಗ್ರಾಂಟ್ ಅಲ್ಲಿ ದುಡ್ಡೆಲ್ಲ ಕೊಟ್ಟಿದ್ದೀವಿ. ಆದ್ರೆ ಅಭಿವೃದ್ಧಿ ಮಾಡ್ಬೇಕಾದ್ರೆ ಕೆಲವು ರಸ್ತೆಗಳಿಗೆ ನಮ್ಗೆ ಆಗ್ತಾ ಇಲ್ಲ ಇದು. ಅದನ್ನು ಸಹ ಮಾಡ್ಕೊಡೋ ಜವಾಬ್ದಾರಿ ನಮ್ದಿದೆ. ಖಂಡಿತ ಈ ಸಾಗರಕ್ಕೆ ಒಳ್ಳೆ ರಂಗಮಂದಿರನು ಸಹ ಈಗಾಗಲೇ ಪ್ರಸ್ತಾಪ ಮಾಡಿದ್ದೀನಿ, ಅದಕ್ಕೂ ಸಹ ಹೇಳಿದ್ದೀನಿ. ನಮ್ಮ ಬ್ರಾಫ್ಸಿಮ್ ಪಕ್ಕದಲ್ಲಿರುವಂತ ಜಾಗನ ಸಹ ಇದ್ ಮಾಡ್ಕೊಂಡಿದ್ದೀವಿ. ಪೊಲೀಸ್ ಸ್ಟೇಷನ್ ಸಹ ಚೇಂಜ್ ಆಗುತ್ತೆ, ಅದಕ್ಕೂ ಸಹ ಜಾಗ ರೆಡಿ ಮಾಡಿ ಇಟ್ಟಿದ್ದೀನಿ. ಒಟ್ಟಿನಲ್ಲಿ ಸಾಗರದ ಎಲ್ಲ ಇದಕ್ಕೂ ಸಹ ವ್ಯವಸ್ಥಿತವಾಗಿ ಮಾಡ್ಬೇಕು ಅನ್ನೋದು ಹೇಳ್ತೀನಿ. ಹಾಗೆ ಸಬ್ ರಿಜಿಸ್ಟರ್ ಈಗ ಆ ಕಡೆ ಬಾಡಿಗೆಯಲ್ಲಿ ಕೊಡ್ತಾ ಇದೀವಿ, ಅದಕ್ಕೂ ಸಹ 4 ಕೋಟಿ ರೂಪಾಯಿ ಸ್ಯಾಂಕ್ಷನ್ ಇದೆ. ಅದನ್ನ ತಾಲೂಕು ಆಡಳಿತದ ಪಕ್ಕದಲ್ಲಿ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ತಾಲೂಕು ಆಡಳಿತ ಹಿಂದೆ ಏನು ಇತ್ತು, 10 ಕೋಟಿ ರೂಪಾಯಿ ಬಿಡುಗಡೆ ಆಗಿತ್ತು, ಆನಂತರ ಅದು ದುಡ್ಡು ಬಿಡುಗಡೆ ಆಗಿರ್ಲಿಲ್ಲ. ಈಗ ಮತ್ತೆ 4 ಕೋಟಿ ರೂಪಾಯಿ ಈಗಾಗಲೇ ಈಗ ಬಿಡುಗಡೆ ಮಾಡಿದ್ದೀನಿ. ಈಗ ಅದು ಇಡೀ ನಮ್ಮ ಫರ್ನಿಚರ್ಸು ಮತ್ತೆ ಅಲ್ಲಿ ಇದೆ ಏನು ಇನ್ನೇನಾದ್ರು ಅಭಿವೃದ್ಧಿ ಮಾಡೋ ದೃಷ್ಟಿಯಲ್ಲಿ ಅವೆಲ್ಲದಕ್ಕೂ ಸಹ 4 ಕೋಟಿ ರೂಪಾಯಿ ಬಿಡುಗಡೆ ಮಾಡಿ ಇಟ್ಟಿದ್ದೀನಿ. ಈ ಕೆಲಸ ಶುರು ಮಾಡ್ತಾರೆ. ಮಧು ಬಂಗಾರಪ್ಪನವರಿಗೆ ಬರಕ್ ಹೇಳಿದ್ದೀನಿ. UGD work.
ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.